ಮಾಡ್ತೀರಾ ಮೊದಲನೇ ರಿಕ್ವೆಸ್ಟ್ ತಾವೆಲ್ಲರೂ ದಯವಿಟ್ಟು ಸುರಕ್ಷಿತವಾಗಿ ನಿಮ್ಮ ಮನೆಗಳನ್ನ ಸೇರ್ಕೊಂಡು ನನ್ನ ರಿಕ್ವೆಸ್ಟ್ ಎಲ್ಲರೂ ಪ್ರೀತಿಯಿಂದ ಬರ್ತೀರಾ ಆದರೆ ಏನೋ ಹೆಚ್ಚು ಕಮ್ಮಿ ಆಯಿತು ಅಂತ ಗೊತ್ತಾಗ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ಬೇಡಿ ನಿಮ್ಮ ಪ್ರೀತಿ ಸಾಕು ನನಗೆ ಬಟ್ ಇಷ್ಟವತ್ತಾದ್ರೂ ಬಂದು ಇಲ್ಲರೋದಕ್ಕೆ ಥ್ಯಾಂಕ್ಸ್ ಹೇಳ್ತಾ ప్లీజ్ రీచ్ హోమ్ సేఫ్లీ ఓకే ఓకే ఎరడే రిక్వెస్ట్ హోక ముంచే ఇంక నన్న ఎలా పోలీస్ సిబ్బంది మిత్రనికి థ్యాంక్ యూ సర్ థ్యాంక్ యూ ఆల్ ఆఫ్ యూ థ్యాంక్ యూ తుసం థ్యాంక్ యూ ఎరడరే రిక్వెస్ట్ కళ ఇంపార్టెంట్ ఈ రిక్వెస్ట్ కళ ఇల్వో మాతీరా ಮಾಡ್ತೀರಾ ಒಂದೇ ಒಂದು ಕೇಳಿಸ್ಬೇಡಿ ಸೀರಿಯಸ್ ಆಗಿ ಇವೆಲ್ಲ ನಮ್ಮನ್ನು ತುಂಬ ಅಂತ ಗೊತ್ತು ನನಗೆ ತುಂಬ ಚೆನ್ನಾಗಿ ಆನ್ಲೈನಲ್ಲಿ ಯಾರೇ ಯಾವುದೇ ಪೇಜಿಂದ ನನಗೆ ಎಷ್ಟೇ ಕೆಟ್ಟದಾಗಿ ಬೈದರೂ ದಯವಿಟ್ಟು ನಾನು ಹಾಗೆ ನಮ್ಮ ಫ್ಯಾಂಚೈಸ್ ಒಫಿಷಿಯಲ್ ಫ್ಯಾಂಚರಿಗಿಂತ ಯಾವ ಕಲಾವಿದರಿಗೂ ಅವಮಾನ ಮಾಡಬೇಡಿ ಯಾರು ಮಾಡಬೇಡಿ ಅಕಸ್ಮಾತ್ ಒಂದನ್ನು ಅಂತ ಕೇಳಿ ಈ ಪ್ರೀಸೋ ಈ ಕಿಚ್ಚ ಯಾವುದೇ ಅವಮಾನ ತಡ್ಕೊಳ್ಳೋಕೆ ರೆಡಿ ರೆಡಿದೀನಿ ನಾನು ಅವಮಾನಗಳಿಂದ ನಾನು ಯಾವತ್ತೂ ಬಿದ್ದಿಲ್ಲ ಹೋಗೋಕ್ಕಿಂತ ನಾನು ಯಾವತ್ತೂ ಎದ್ದಿಲ್ಲ ನಮ್ಮ ಸಿನಿಮಾ ಮಾತ್ರಣ ಮಾಸ್ತಿ ಯಾವ ಪೇಸಿಗೂ ತಲೆ ಮಾಡಬೇಡಿ ಯಾವ ಅವಮಾನಕ್ಕೂ ತಲೆ ಮಾಡಬೇಡಿ ಕೆಳಗೆ ಹೊತ್ತು ಕೆಳಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಲೇಬೇಕು ಅಂತಂದ್ರೆ ಒಂದು ಎರಡು ಮನೆ ಕೆಲಸ ಮಾಡಿ ಯಾರ್ಯಾರೋ ಕಿತ್ತೋಗಿರೋ ನಾನು ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ತಿಳ್ಕೊಳ್ಳಿ ಯಾವತ್ತು ನಿಮ್ಮ ಮೇಲೆ ನೀವು ನಂಬಿಕೇಳ್ಕೊಳ್ಳಿ ಒಂದೊಂದು ಸತ್ಯ ನೀವೇನು ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದನ್ನೇ ಕಲಿಯೋದು ಒಳ್ಳೆಯ ಮಾಡಿ ಡೋಂಟ್ ರಿಯಾಕ್ಟ್ ಎನಿಥಿಂಗ್ ಇನ್ನೊಂದು ಹೇಳ್ತಾ ಇದೀನಿ ನಾನು ಯಾರ ಬಗ್ಗೆ ತಲೆ ಕೆಡ್ಸ್ಕೊಳಗಲ್ಲ ನೀವೇ ಕೆಡಿಸ್ಕೊಡಂಗಿಲ್ಲ ಕೆಡಿಸ್ಕೊಳಲ್ಲ ಎಷ್ಟು ಮಾತಿದ್ದು ಮಾತಿದ್ದು ಹಾಗೆ ಎಲ್ಲ ನಿಮ್ಮ ಮಾಧ್ಯಮ ಊಟ ಮಾಡಿದ್ರೆ ಅನ್ಕೊತೀನಿ ಅವರೇ ಥ್ಯಾಂಕ್ ಯು ಒಂದು ಥ್ಯಾಂಕ್ ಯು ತುಂಬ ಥ್ಯಾಂಕ್ಸ್ ಬೇಡ